ನೋಡಿ ಅವುಗಳು, ಒಂದು ಟ್ರಿಂಕೆಟ್ ಸ್ನೇಕ್ ಆಭರಣದ ಹಾವು, ಇನ್ನೊಂದು ತೋಳದ ಹಾವು, ಇನ್ನೊಂದು ಕೊಳಕಮಂಡ್ಲ ಹಾವು, ಮತ್ತು ಇನ್ನೊಂದು ಇದರಲ್ಲಿ ನಾಗರ ಹಾವು.
ನಾಳೆ
ಈಗ ಎಲ್ಲವುದನ್ನು ಸುರಕ್ಷಿತವಾಗಿ ಕಾಡಿಗೆ ಬಿಡ್ತಾ ಇದ್ದೀವಿ.
ಮೊದಲಿಗೆ
ಪ್ರತಿಯೊಬ್ಬರಲ್ಲೂ ಮನವಿ ಮಾಡೋದೇನು ಅಂತ ಹೇಳಿದ್ರೆ, ಎಲ್ಲೇ ಹಾವುಗಳು ಕಂಡ್ರೂ ರಕ್ಷಕರನ್ನ ಕರೆಸಿ ರಕ್ಷಣೆ ಮಾಡಿಸಿ, ಎಲ್ಲ ಪ್ರಾಣಿಗಳನ್ನ ರಕ್ಷಣೆ ಮಾಡಬೇಕು. ಜೈ ಶ್ರೀರಾಮ್. ಬನ್ನಿ ಹಾವುಗಳನ್ನ ರಿಲೀಸ್ ಮಾಡೋಣ. ಬನ್ನಿ ಶಿವಕುಮಾರ್. ಹಾಂ ಹಾಂ, ಇಲ್ಲ ಬಿಡಿ ಬಿಡಿ.
ಇಲ್ಲಿ ಬಿಡೋಣ,
ಕೆಲವ್ರನ್ನ ಮರಾಜ್ಸನ ಹೋಗ್ತಾರೆ ಆರಾಮಾಗಿ. ಇವತ್ತು ನಮ್ಮ ಶಿವಕುಮಾರ್ ಅವ್ರ ಕೈಲೇ ಹಾವುಗಳನ್ನ ರಿಲೀಸ್ ಮಾಡಿಸ್ತಾ ಇದ್ದೀನಿ.
ಬಿಡ್ಲಾ?
ಮೊದಲಿಗೆ ನಾಗರಾವ್ನ ರಿಲೀಸ್ ಮಾಡ್ತಾ ಇದ್ದೀವಿ. ಜೈ ಶ್ರೀರಾಮ್. ಬಿಡಿ,
ಏ ಬಾ,
ಬರೋ ಬಂಗಾರಿ, ಬಾ ಪುಟ, ಬರ ಬರ ಬಾರೋ ಬಾ.
ಸರಿ ಹಾಕ್ನಾ?
ಬಂದ?
ಇಲ್ಲ ಇಲ್ಲ ನೋಡಿ.
ಇನ್ನೂ ಬಂದಿಲ್ಲ, ಬರ್ತಾನೆ ಬರ್ತಾನೆ. ಬಂದ ಬಂದ.
ಬಂದ ಬಂದ ಹೊಟ್ಟೋದ.
ಹಾಂ, ಓ ರಾಕೆಟ್ ರಾಕೆಟ್ ಸ್ಪೀಡ್. ಅಲ್ಲೆಲ್ಲೆಲ್ಲೆಲ್ಲೆಲ್ಲೇ. ಜೈ ಶ್ರೀರಾಮ್. ಏನು ಫಾಸ್ಟ್ ಆಗೋತಾನೆ. ಜೈ ಆಂಜನೇಯ. <laughs> ಬನ್ನಿ.
ಗೋಲ್ಡನ್.
ಹಾಂ, ನೋಡಿದ್ರ ಇವಾಗ? <laughs> ಓ, ಇವರು ಬಾಸು, ಇವ್ರನ್ನ ಹಿಂಗೆ ಬಿಡೋಣ ಬನ್ನಿ. ಹಾಂ, ಅಲ್ಲೆಲ್ಲ ಬುಸ್ ಬುಸ್ ಅನ್ಬೇಡ ಇರು, ಅವ್ನು ಬುಸ್ ಬುಸ್ ಅಂತಾನೇ ಇರ್ತಾನೆ. ಈಗ ಕೊಳಕಮಂಡ್ಲ ಅವನ ರಿಲೀಸ್ ಮಾಡ್ತಾ ಇದ್ದೀವಿ. ನೋಡಿ ಅವನು ಹೆಂಗೆ ಹೋಗ್ತಾನೆ ಈಗ. ಏ ನಡಿಯ ಪುಟ್ಟ, ಇಲ್ಲಿ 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 ಹಿಂದಕ್ಕೆ. ಹಾಂ ಬಾ ಪುಟ್ಟ, ಬರೋ ಬಂಗಾರಿ. ಜೈ ಶ್ರೀರಾಮ್. ಬಾರೋ.
ಹ್ಞೂ ಹ್ಞೂ ಬರ್ತಾ ಇದ್ದಾನೆ ಬರ್ತಾ ಇದ್ದಾನೆ ಬರ್ತಾ ಇದ್ದಾನೆ.
ಹಾಂ ಬರ, ಹಾಂ ಬರ, ಹಾಂ ಬರ.
ರೈಟ್.
ಜೈ ಶ್ರೀರಾಮ್. ನಡಿ. ಜೈ ಆಂಜನೇಯ. ಆ ಹಾ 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 ಹಾ. ಹಾಂ, ಅವ್ರು ಹೊರಟ್ರು.
ಇವಾಗ ಮರ್ಕೊಡೋದಲ್ವ ಇದು?
ಹಾಂ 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 ಹಾಂ, ಇಲ್ಲೇ ಹಚ್ಚಿ, ಇಲ್ಲೇ ಇಲ್ಲಿ ಎತ್ಕೋತಾನೆ.
ಎಲ್ಲಿ ಬಿಡೋಣ?
ಓಪನ್ ಮಾಡಿ. ಈಗ ಒಬ್ರು ನಾವು ಮರದ ಮೇಲೆ ಬಿಡ್ತಾ ಇದ್ದೀವಿ. ಮರ ಹತ್ತುತ್ತಾನ ಅವನು.
ಇಲಿ ಕಕ್ಕಿದೆ.
ಹಾಂ, ಇಲ್ಲಿ ತಿಂದ್ಬಿಟ್ಟು ಕಕ್ಬಿಟ್ಟವನು. ನಡಿಯ.
ಬರ ಬಾ.
ಹಾಂ ಬರ. ಜೈ ಶ್ರೀರಾಮ್. ಹಾಂ ಹಾಂ, ನೋಡಿ <laughs> ನೋಡಿದ್ರಾ? ಬಿಡಿ ಸರ್, ಇಲ್ಲೇ ಬರೋರಂತ ಬರ್ತಾನೆ. ಬಿಡಿ ಹಂಗೆ, ನಿಂಗೆ ಮುಂದೆಯಿಂದನೇ ಬಿಡಿ ಬಿಡಿ, ಹಂಗೆ ಬಿಡಿ ಬಿಡಿ, ಹಂಗೆ ಪರವಾಗಿಲ್ಲ. ಹಾಂ ಬಿಡಿ ಬಿಡಿ, ಅದು ರಾಕೆಟ್ ಬಂದಂಗೆ ಬರ್ತದೆ. ಹಾಂ ಬರ ಲೇ, ಬಾರಲ್ಲ.
ಬರಲ್ಲ.
ಹಾಂ ಬರ ಬಂಗಾರಿ, ಈ ಕಡೆ ಬರ. ಹಾಂ ಹಂಗೆ ಹಂಗೆ ಉದುರ್ಸಿ ಹಂಗೇನೆ. ಹಾಂ ಜೈ ಶ್ರೀರಾಮ್. ಬಾಪ.
ಇದು ನಾನು ಮಸಾಲ.
ಹಾಂ, ನಾನು ನಮಸ್ತೆ. ತೊಳೆದಾವು. ಹಾಂ ಎಳ್ಕೊಳ್ಳಿ ಡಬ್ಬ ಡಬ್ಬ.
ಹಾಂ, ಜೈ ಶ್ರೀರಾಮ್. ನಡೆಯ ಪುಟ್ಟ. ಹಾಂ, ನಡಿ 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 ನಡಿ, ನೇರ ನಡಿ. ಜೈ ಶ್ರೀರಾಮ್. ನಡಿಯಮ್ಮ ಬಂಗಾರಿ. Okay, save animal, save nature. Jai Shriram.
Jai Shriram.